ನಮಸ್ತೆ ಸ್ನೇಹಿತರೆ, ವಿಷ್ಣು ಪುರಾಣ ಚತುರ್ಥಾಂಶ ವಂಶಾವಳಿಗಳು, ಸಗರ ಸೌದಾಸರ ಚರಿತೆ, ಶ್ರೀರಾಮನ ಚರಿತೆ, ಜಹ್ನು, ಆಯು, ನಾಯುಷ ವಂಶ. ಈ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೈತ್ರೇಯ ವರ್ಣಾಶ್ರಮ ಧರ್ಮ, ಗೃಹಸ್ಥರು ಆಚರಿಸಬೇಕಾದ ವಿಧಿ ಮೊದಲಾದವನ್ನು ತಿಳಿದ ಬಳಿಕ ಮನುವಂಶದಲ್ಲಿ ಜನಿಸಿದ ರಾಜರ ಇತಿಹಾಸವನ್ನು ತಿಳಿಯಲು ಅಪೇಕ್ಷಿಸಿದರು. ಆಗ ಪರಾಶರರು, ಮೈತ್ರೇಯ, ಮನುವಂಶ ಪರಂಪರೆಯ ಕಥೆಯು ಕೇಳತಕ್ಕವನ ವಂಶದವನ ಎಲ್ಲಾ ಪಾಪಗಳನ್ನು ಪರಿಹರಿಸುತ್ತದೆ. ಮನುಪುತ್ರನಾದ ಶರ್ಯತಿಗೆ ಸುಕನ್ಯೆ ಎಂಬ ಮಗಳಿದ್ದಳು. ಅವಳನ್ನು ಚೈವನ ಋಷಿಯು ಮದುವೆಯಾದನು. ಶಾಯರ್ತಿಗೆ ಅನರ್ಥನೆಂಬ ಒಬ್ಬ ಮಗನಿದ್ದನು. ಆತನಿಗೆ ರೇವತನೆಂಬ ಮಗ ಹುಟ್ಟಿದನು. ರೇವತನು ಕುಶಸ್ಥಲಿ ಎಂಬ ನಗರದಲ್ಲಿ ವಾಸವಾಗಿದ್ದು ಅನರ್ಥ ದೇಶವನ್ನಾಳುತ್ತಿದ್ದನು. ರೇವತನ ಮಗ ರೈವತನಿಗೆ ರೇವತಿ ಎಂಬ ಮಗಳು ಜನಿಸಿದಳು. ರೇವತಿ ಬೆಳೆದು ದೊಡ್ಡವಳಾದಾಗ ರೇವತನು ಅವಳಿಗೆ ಗಂಡು ನೋಡಲು ಅವಳೊಡನೆ ಬ್ರಹ್ಮಲೋಕಕ್ಕೆ ಹೋದನು. ಬ್ರಹ್ಮನು ಕೆಲವು ಮಂದಿ ವರಗಳ ಹೆಸರನ್ನು ಹೇಳಿದನು. ರೈವತನು ಬ್ರಹ್ಮನಿಗೆ ನಮಸ್ಕರಿಸಿ, ಭಗವಂತ, ಈ ವರಗಳಲ್ಲಿ ನಿನಗೆ ಸಮ್ಮತವಾದವನಾರು? ಯಾರಿಗೆ ಕೊಟ್ಟು ರೇವತಿಗೆ ಮದುವೆ ಮಾಡಲಿ ಎಂದು ಕೇಳಿದನು. ಬ್ರಹ್ಮನು ಮುಗುಳ್ನಗುತ್ತಾ, ರೈವತ, ನೀನು ಇಲ್ಲಿಗೆ ಬಂದು ಸಂಗೀತವನ್ನು ಕೇಳುತ್ತಿದ್ದಾಗಲೇ ಎಷ್ಟೋ ಚತುರ್ಯುಗಗಳು ಕಳೆದು ಕಲಿಯುಗವು ಸಮೀಪಿಸುತ್ತಿದೆ. ಆದ್ದರಿಂದ ಬಂಧುಗಳಿಲ್ಲದೆ ಒಬ್ಬಂಟಿಗನಾಗಿರುವ ನೀನು ರೇವತಿಯನ್ನು ಇಷ್ಟನಾದ ಇನ್ನೊಬ್ಬನಿಗೆ ಕೊಟ್ಟು ಮದುವೆ ಮಾಡುವುದು ಲೇಸು. ಈಗ ನಿನ್ನವರೆಂದು ಯಾರೂ ಉಳಿದಿಲ್ಲ ಎಂದನು. ಹೆದರಿದ ರೈವತನು, ಬ್ರಹ್ಮದೇವ, ನಾನು ರೇವತಿಯನ್ನು ಹಾಗಾದರೆ ಯಾರಿಗೆ ಕೊಟ್ಟು ಮದುವೆ ಮಾಡಲಿ ಎಂದು ವಿನೀತವಾಗಿ ಕೇಳಲು ಬ್ರಹ್ಮನು, ರೈವತ, ಈಗ ಭೂಲೋಕದಲ್ಲಿ ಮಹಾವಿಷ್ಣು ತನ್ನ ಒಂದು ಅಂಶದಿಂದ ಅವತರಿಸಿದ್ದಾನೆ. ಯಾವ ಕುಶಸ್ಥಲಿ ಎಂಬ ನಿನ್ನ ನಗರವು ಇಂದ್ರನ ಅಮರಾವತಿಯಂತೆ ಶೋಭಿಸುತ್ತಿತ್ತೋ ಅದೇ ಈಗ ದ್ವಾರಕಾಪುರಿಯಾಗಿದೆ. ಅಲ್ಲಿ ಭಗವಂತನಾದ ನಾರಾಯಣನ ಅಂಶದಿಂದ ಅವತರಿಸಿದ ಆತ ಬಲದೇವ ಎಂಬ ಹೆಸರು ಹೊತ್ತಿದ್ದಾನೆ. ಅವನಿಗೆ ನಿನ್ನ ಮಗಳನ್ನು ಕೊಡು ಎಂದು ಹೇಳಿದನು. ಹಿಗ್ಗಿ ಹೋದ ರೈವತನು ಭೂಲೋಕ ಸೇರಿದನು. ಅಲ್ಲಿನ ಜನರು ಅವನಿಗೆ ಕುರೂಪಿಗಳಾಗಿಯೂ ಕುಳ್ಳನಾಗಿಯೂ ಕಂಡರು. ರೈವತನು ಹಾಲಾಯುಧವನ್ನು ಹಿಡಿದ ಬಲರಾಮನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡಿ ಹಿಮಾಲಯಕ್ಕೆ ತಪಸ್ಸಿಗೆಂದು ಹೊರಟು ಹೋದನು. ರೈವತನು ಬ್ರಹ್ಮಲೋಕದಿಂದ ಬಹುಕಾಲ ಹಿಂದಿರುಗಿ ಬರದಿದ್ದಾಗ ಕುಶಸ್ಥಲಿಯನ್ನು ರಾಕ್ಷಸರು ಧ್ವಂಸ ಮಾಡಿದರು. ರೈವತನ ನೂರು ಸಹೋದರರು ದಿಕ್ಕಾಪಾಲಾಗಿ ಓಡಿಹೋದರು. ಮನುಪುತ್ರನಾದ ದೃಷ್ಟನಿಗೆ ದಾಷ್ಟ್ರಕ ಎಂಬ ಸಂತತಿ ಹುಟ್ಟಾಯಿತು. ನಾಭಾಗನಿಗೆ ಅಂಬರೀಷನೆಂಬ ಮಗನು ಜನಿಸಿದನು. ಇವನ ಮಗ ವಿರೂಪ. ವಿರೂಪನಿಂದ ಪೃಷದಶ್ವನು, ಅವನಿಂದ ರತಿತರನು ಹುಟ್ಟಿಬಂದರು. ರತಿತರನ ವಂಶಜರು ಅಂಗೀರಸರೆನ್ನಿಸಿ ಕ್ಷತ್ರಿಯತ್ವ ಸಹಿತರಾದ ಬ್ರಾಹ್ಮಣರಾದರು. ಮನುವು ಶೀನಿದಾಗ ನಾಸಿಕದಿಂದ ಇಕ್ಷುಕು ಹುಟ್ಟಿದನು. ಇವನ ಮಕ್ಕಳಲ್ಲಿ ಒಬ್ಬ ವಿಕುಷಿ, ಇನ್ನೊಬ್ಬ ಇಕ್ಷ್ವಾಕು ಶ್ರಾದ್ದ ಮಾಡಲು ಮಾಂಸ ತರಲು ಅವನಿಗೆ ಹೇಳಲು ಅವನು ಕಾಡಿಗೆ ಹೋಗಿ ಮೃಗಗಳ ಬೇಟೆಯಾಡಿ ಮಾಂಸ ತಂದನಾದರೂ ಹಸಿವೆ ಎಂದು ಒಂದು ಮೊಲವನ್ನು ತಿಂದು ಬಂದಿದ್ದನು. ಇದು ವಸಿಷ್ಠರಿಗೆ ತಿಳಿದು ಅವರು ಅಪವಿತ್ರವಾದ ಮಾಂಸ ಬೇಡವೆಂದು ಬಿಟ್ಟರು. ಇಕ್ಷ್ವಾಕು ನಂತರ ಶಾಶದಾನೇ ರಾಜ್ಯವಾಳತೊಡಗಿದನು. ಅವನಿಗೆ ಪುರಂಜಯನೆಂಬ ಮಗನು ಜನಿಸಿದನು. ಇವನಿಗೆ ಕಕುತ್ಸನೆಂಬ ಇನ್ನೊಂದು ಹೆಸರಿತ್ತು. ಇವನ ವಂಶದಲ್ಲಿ ಬಂದ ಯವನಾಶ್ವನಿಗೆ ಸಂತತಿ ಇರಲಿಲ್ಲ. ಇವನು ಇದರಿಂದ ಬೇಸರಗೊಂಡು ಮುನಿಗಳ ಆಶ್ರಮದಲ್ಲಿ ಇರತೊಡಗಿದನು. ಮುನಿಗಳು ದಯಾಮಯರಾಗಿ ಸಂತತಿ ಸಿದ್ಧಿಸಲೆಂದು ಒಂದು ಯಾಗ ಮಾಡಿದರು. ಯಾಗ ಪೂರೈಸಿದಾಗ ಮಂತ್ರಪೂರಿತವಾದ ಜಲವನ್ನು ತುಂಬಿದ ಕಲಶವನ್ನು ವೇದಿಕೆಯ ಮೇಲಿರಿಸಿ ಮಲಗಿದರು. ಅವರು ನಿದ್ರಿಸುತ್ತಿದ್ದಾಗ ಯವನಾಶ್ವನು ಆಶ್ರಮದಲ್ಲಿ ಬಂದು ಕಲಶದ ಜಲವನ್ನು ಕುಡಿದು ಬಿಟ್ಟನು. ಮುನಿಗಳು ಎದ್ದು ಕಲಶದ ಜಲವನ್ನು ಯಾರು ಕುಡಿದರೆಂದು ಕೇಳಿದಾಗ ನಾನು ತಿಳಿಯದೇ ಕುಡಿದೆ ಎಂದು ಯಮನಾಶ್ವನು ಹೇಳಿದನು. ನೀರನ್ನು ಕುಡಿದರೆ ಯವನಾಶ್ವನ ಪತ್ನಿಯು ಮಹಾಪರಾಕ್ರಮಿಯಾದ ಮಗನನ್ನು ಹಡೆಯುತ್ತಿದ್ದಳು ಎಂದು ಮುನಿಗಳು ತಿಳಿಸಿದರು. ಬಳಿಕ ಯವನಾಶ್ವನ ಹೊಟ್ಟೆಯಲ್ಲಿ ಗರ್ಭಾಂಕುರನಾಗಿ ಅದು ಬೆಳೆಯಿತು. ಶಿಶುವು ರಾಜನ ಹೊಟ್ಟೆಯ ಬಲಭಾಗ ಸೀಳಿ ಬರ ಹೊರಬಂದಿತ್ತು. ರಾಜ ಸಾಯಲಿಲ್ಲ. ಶಿಶುವಿಗೆ ಯಾರ ಮೊಲೆ ಹಾಲು ಕುಡಿಸುವುದು ಎಂದು ಪರಿತಪಿಸುತ್ತಿದ್ದಾಗ ಇಂದ್ರನು ಬಂದು ಮಂದಾಸ್ಯತಿ ಎಂದು ಹೇಳಿದನು. ಹೀಗೆಂದರೆ ನನ್ನನ್ನು ಕುಡಿದು ಬದುಕುವನು ಎಂದು ಅರ್ಥ. ಇಂದ್ರ ತನ್ನ ತರ್ಜನಿ ಬೆರಳನ್ನು ಮಗುವಿನ ಬಾಯಲ್ಲಿಡಲು ಅದು ಚೀಪತೊಡಗಿತು. ಬೆರಳು ಅಮೃತಯುಕ್ತವಾದ್ದರಿಂದ ಮಗು ಅದನ್ನು ಹೀರಿ ಒಂದೇ ಅಗಲಿನಲ್ಲಿ ಬೆಳೆಯಿತು. ಅವನಿಗೆ ಮಂಧಾತೃ ಎಂದೇ ಹೆಸರಾಯಿತು. ಮಂಧಾತನು ಶತಬಿಂದು ರಾಜನ ಮಗಳಾದ ಬಿಂದುಮತಿಯನ್ನು ಮದುವೆಯಾದನು. ಅವನಿಗೆ ಬಿಂದುಮತಿಯಲ್ಲಿ ಮೂರು ಗಂಡು ಮಕ್ಕಳು, ಐವತ್ತು ಹೆಣ್ಣು ಮಕ್ಕಳು ಆದವು. ಸೌಭರಿ ಎಂಬ ಮುನಿಯು ನೀರಿನೊಳಗೆ ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡುತ್ತಿದ್ದನು. ಆ ನೀರಿನಲ್ಲಿ ಒಂದು ದೊಡ್ಡ ಮೀನು ತನ್ನ ಸಂತತಿಯೊಡನೆ ಕ್ರೀಡಿಸುತ್ತಿದ್ದುದನ್ನು ಕಂಡ ಸೌಭರಿಗೆ ತಾನು ಏಕೆ ಮದುವೆಯಾಗಿ ಮಕ್ಕಳನ್ನು ಮೊಮ್ಮಕ್ಕಳೊಡನೆ ಆಟವಾಡಿಕೊಂಡಿರಬಾರದೆಂದುಕೊಂಡು ಕೂಡಲೇ ಕನ್ಯಾರ್ಥಿಯಾಗಿ ಮಂಧಾತನ ಬಳಿಗೆ ಬಂದು ಅವನ ಮಕ್ಕಳಲ್ಲಿ ಒಬ್ಬಳನ್ನು ತನಗೆ ಮದುವೆ ಮಾಡಿಕೊಡು ಎಂದು ಕೇಳಿದಳು. ಸೌಭರಿಗೆ ಆಗಲೇ ಮುಪ್ಪಡರಿತ್ತು. ಅವನಿಗೆ ಹೆಣ್ಣು ಕೊಡಲು ಮಂಧಾತನಿಗೆ ಇಷ್ಟವಾಗಲಿಲ್ಲ. ಆದರೆ ಮುನಿಶಾಪ ಕೊಟ್ಟರೆ ಹೇಗೋ ಬಳಿಕ ಅದನ್ನು ತೊರಗೊಡದೆ, ಮುನೀಂದ್ರ, ನಮ್ಮ ಕುಲಪದ್ಧತಿಯ ಪ್ರಕಾರ ಯಾವ ವರನನ್ನು ಕನ್ಯೆ ಬಯಸುವಳೋ ಅವನಿಗೆ ಹೆಣ್ಣನ್ನು ಕೊಡುವುದು ಸಂಪ್ರದಾಯ. ತಾವು ಕೇಳಿರುವುದು ನಮ್ಮ ಮನೋಚ್ಛೆಗೆ ಮೀರಿದ್ದಾಗಿದೆ. ಈ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕೆಂದು ಆಲೋಚಿಸುತ್ತಿದ್ದೇನೆ ಎಂದನು. ಮಂಧಾತನು ತನ್ನ ಮಕ್ಕಳಲ್ಲೊಬ್ಬರನ್ನು ಕೊಡಲು ಹಿಂಜರಿದು ಹೀಗೆ ಮಾತನಾಡುತ್ತಿದ್ದಾನೆ ಎಂಬುದು ಸೌಭರಿಗೆ ಅರಿವಾಗದಿರಲಿಲ್ಲ. ಆದರೂ ರಾಜನಿಗೆ, ರಾಜನೇ, ನೀನು ನಮ್ಮನ್ನು ಒಳಗೆ ಬಿಡು. ನನ್ನ ಕಲ್ಯಾಂತ ಕಲ್ಯಾಂತಪುರದಲ್ಲಿ ನಾನು ಹೋದಾಗ ಯಾರಾದರೊಬ್ಬ ಕನ್ಯೆ ನನ್ನನ್ನು ಬಯಸಿದರೆ ನಾನು ಅವಳನ್ನು ಮದುವೆಯಾಗುವೆನು, ಇಲ್ಲದಿದ್ದರೆ ನಾನು ವಿವಾಹವಾಗುವುದಿಲ್ಲ ಎಂದು ಹೇಳಲು ಮಂಧಾತನು ಒಪ್ಪಿ ಸೌಭರಿಯನ್ನು ಒಳಗೆ ಬಿಟ್ಟನು. ಸೌಭರಿಯು ಕನ್ಯಾಂತಃಪುರವನ್ನು ಪ್ರವೇಶಿಸಿದಾಗ ದಿವ್ಯ ರೂಪವನ್ನು ಧರಿಸಿ ನವ ಯುವಕನಂತಾದನು. ಆಗ ಅಲ್ಲಿದ್ದ ಕನ್ಯೆಯರೆಲ್ಲರೂ ಅವನಲ್ಲಿ ಅನುರಕ್ತರಾದರು. ಅಷ್ಟೇಕೆ ಅವರಲ್ಲಿ ನನಗೆ ಅವನು ಗಂಡನಾಗಬೇಕು ಎಂಬ ಜಗಳ ಆರಂಭವಾಯಿತು. ಇದನ್ನು ಕಂಡ ರಾಜನು ಕಂಗಾಲಾಗಿ ಕಡೆಗೆ ತನ್ನ ಎಲ್ಲಾ ರಾಜಕುಮಾರಿಯರನ್ನು ಸೌಭರಿಗೆ ಮದುವೆ ಮಾಡಿಕೊಟ್ಟು ಕಳುಹಿಸಿದನು. ಸೌಭರಿಯು ಆ ಕುಮಾರಿಯರೊಡನೆ ಆಶ್ರಮಕ್ಕೆ ಬಂದನು. ವಿಶ್ವಕರ್ಮನನ್ನು ಕರೆಸಿ ಪ್ರತಿಯೊಬ್ಬರಿಗೆ ಒಂದೊಂದು ಮನೆಯನ್ನು ನಿರ್ಮಿಸಿಕೊಟ್ಟು ಅಲ್ಲಿ ಎಲ್ಲಾ ಸೌಕರ್ಯಗಳಿರುವಂತೆ ನೋಡಿಕೊಂಡನು. ಕೆಲ ದಿನಗಳಾದ ಮೇಲೆ ಮಂಧಾತನು ವ್ಯಥಿತನಾಗಿ ತನ್ನ ಹೆಣ್ಣು ಮಕ್ಕಳೆಲ್ಲ ಹೇಗಿರುವರೋ ನೋಡಿ ಬರೋಣವೆಂದು ಮಹರ್ಷಿಯ ಆಶ್ರಮಕ್ಕೆ ಬಂದನು. ಅಲ್ಲಿದ್ದ ಮನೆಗಳ ಸಾಲು ಕಂಡು ಆಶ್ಚರ್ಯವಾಯಿತು. ಎಲ್ಲಾ ಮಕ್ಕಳು ತಾನು ಆನಂದವಾಗಿದ್ದೇನೆ, ಯಾವ ಕೊರತೆಯೂ ಇಲ್ಲ ಎಂದು ಹೇಳಲು ರಾಜನು ಸೌಭರಿಯೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ ಸಂತೋಷದಿಂದ ಹಿಂತಿರುಗಿದನು. ಕಾಲಕ್ರಮದಲ್ಲಿ ಸೌಭರಿಗೆ ಆ ರಾಜಕುಮಾರಿಯರಲ್ಲಿ ಒಟ್ಟು ನೂರೈವತ್ತು ಗಂಡು ಮಕ್ಕಳಾದರು. ಮುಂದೆ ಮದುವೆಯಾಗಿ ಅವರಿಗೆಲ್ಲ ಮಕ್ಕಳಾದವು. ಒಂದು ದಿನ ಸೌಭರಿಯು, ನನ್ನ ಆಸೆಗಳಿಗೆ ಕೊನೆಯೇ ಇಲ್ಲದಂತಾಯಿತು. ಮೊಮ್ಮಕ್ಕಳನ್ನು ನೋಡಿಯಾಯಿತು. ನನ್ನ ತಪಸ್ಸು ಕೇವಲ ಮೀನಿನ ಸಹವಾಸದಿಂದ ನಷ್ಟವಾಗಿ ಹೋಯಿತು. ಸಂಸಾರಿಯಾದೆ. ಮದುವೆಯಾದರಿಂದ ದುಃಖವು ಹೆಚ್ಚಿಸಿತು. ಈ ಬಂಧನದಿಂದ ನಾನು ಮೋಸ ಹೋದೆ. ಎಂಥ ತಪ್ಪು ಮಾಡಿದೆ. ನನ್ನಂಥ ಯತಿಗಳಿಗೆ ಇದು ತರವಲ್ಲ ಎಂದುಕೊಂಡು ಮತ್ತೆ ತನ್ನ ಮನಸ್ಸನ್ನು ಮಹಾವಿಷ್ಣುವಿನಲ್ಲಿ ನೆಲೆಗೊಳಿಸಲು ಬಯಸಿದನು. ಕೂಡಲೇ ಎಲ್ಲಾ ಸುಖಭೋಗಗಳನ್ನು ತ್ಯಜಿಸಿ ಪತ್ನಿಯರೊಡಗೂಡಿ ಅರಣ್ಯವನ್ನು ಪ್ರವೇಶಿಸಿದನು. ವನಪ್ರಸ್ಥನಾಗಿ ತಾನೆಲ್ಲ ಪಾಪಗಳನ್ನು ನೀಗಿಕೊಂಡನು. ರಾಗದ್ವೇಷರಹಿತನಾಗಿ ಸನ್ಯಾಸಿಯಾಗಿ ತನ್ನನ್ನು ಭಗವಂತನಿಗೆ ಸಮರ್ಪಿಸಿಕೊಂಡು ಶಾಶ್ವತ ಪದವನ್ನು ಹೊಂದಿದನು. ಮೈತ್ರೇಯ, ಸೌಭರಿಯ ಕಥೆಯನ್ನು ಓದುವವನು, ಕೇಳುವವನು, ಬರೆಯುವವನು ಆರು ಜನ್ಮಗಳವರೆಗೆ ದುಷ್ಟ ಸಂತಾನವನ್ನು ಹೊಂದುವುದಿಲ್ಲ. ಆತನಿಗೆ ಸಮಸ್ತ ವಸ್ತುಗಳಲ್ಲಿಯೂ ಮಮಕಾರ ವ್ಯಾಮೋಹಗಳು ಹುಟ್ಟುವುದಿಲ್ಲ. ಇನ್ನು ಮಂಧಾತನ ಗಂಡು ಮಕ್ಕಳ ಕತೆ ಹೇಳುತ್ತೇನೆ ಕೇಳು. ಮಂಧಾತನ ಮಗ ಅಂಬರೀಷನಿಗೆ ಯವನಾಶ್ವನೆಂಬ ಮಗನು ಹುಟ್ಟಿದನು. ಇವನ ಮಗ ಹರಿತ. ಇವನಿಂದ ಅಂಗೀರಸರೆಂಬ ಬ್ರಾಹ್ಮಣ ಸಂತತಿ ಬೆಳೆಯಿತು. ರಸತಳದಲ್ಲಿದ್ದ ಮೌನೇಯರೆಂಬ ಗಂಧರ್ವರಿಂದ ಸರ್ವಾಧಿಪತಿಗಳು ನಾಗಕುಲದವರು ಪರಾಜಿತರಾಗಿ ಅವರೆಲ್ಲ ನಾರಾಯಣನನ್ನು ಮೊರೆಹೊಕ್ಕರು. ವಿಷ್ಣುವು ಅಭಯ ನೀಡಿ ತಾನು ಮಾಂದು ಮಾಂಧಾತೃವಿನ ಮಗ ಪುರಕುತ್ಸನಲ್ಲಿ ಜನಿಸಿ ಗಂಧರ್ವರನ್ನು ಅಡಗಿಸುವೆ ಎಂದು ಹೇಳಿದನು. ನಾಗರು ನರ್ಮದೆಯ ಪುರಕುತ್ಸನಲ್ಲಿಗೆ ಕಳುಹಿಸಿ ಅವನನ್ನು ರಸಾತಳಕ್ಕೆ ಕರೆತಂದರು. ನಾರಾಯಣನ ತೇಜಸ್ಸಿನಿಂದ ಕೂಡಿದ ಪುರಕುತ್ಸನು ಗಂಧರ್ವರನ್ನು ಸಂಹರಿಸಿದನು. ನಾಗಗಳು ನರ್ಮದೆಗೆ ನಮಸ್ಕರಿಸಿ, ಅಮ್ಮ, ಯಾರು ನಿನ್ನನ್ನು ಸ್ಮರಿಸುವರೋ ಅವರಿಗೆ ಸರ್ಪವಿಷದಿಂದ ಭಯವಿಲ್ಲದಿರಲಿ ಎಂದು ಹೇಳಿದರು. ಪುರಕುತ್ಸನ ವಂಶದಲ್ಲಿ ಬಂದ ಸತ್ಯವ್ರತನಿಗೆ ತ್ರಿಶಂಕು ಎಂಬ ಮಗನು ಹುಟ್ಟಿದನು. ಈತನು ಚಂಡಾಲನಾದನು. ಒಮ್ಮೆ ಹನ್ನೆರಡು ವರ್ಷಗಳ ಕಾಲ ಬರಗಾಲ ಬಂದಾಗ ತ್ರಿಶಂಕುವು ತಪೋನಿರತ ವಿಶ್ವಾಮಿತ್ರನ ಹೆಂಡತಿ ಮಕ್ಕಳನ್ನು ಪೋಷಿಸಿದನು. ಸಂಗತಿ ತಿಳಿದ ವಿಶ್ವಾಮಿತ್ರನು ತಪಸ್ಸಿನಿಂದ ಹಿಂತಿರುಗಿ ಬಂದು ತ್ರಿಶಂಕುವನ್ನು ಸಶರೀರನಾಗಿ ಸ್ವರ್ಗ ಸೇರುವಂತೆ ಮಾಡಿದನು.
ತ್ರಿಶಂಕುವಿನ ವಂಶದಲ್ಲಿ ಹರಿಶ್ಚಂದ್ರ ಮೊದಲಾದವರು ಹುಟ್ಟಿ ಬಂದರು. ಹೀಗೆ ಬಂದವರಲ್ಲಿ ಬಾಹು ಎಂಬುವನು ಒಬ್ಬನು. ಇವನು ಯುದ್ಧವೊಂದರಲ್ಲಿ ಸೋತು ಗರ್ಭಿಣಿ ಹೆಂಡತಿಯೊಡನೆ ಕಾಡಿಗೆ ಹೋದನು. ಅವಳ ಸವತಿಯೊಬ್ಬಳು ಅವಳ ಗರ್ಭವನ್ನು ತಡೆಯಲು ವಿಷವಿತ್ತಿದ್ದರಿಂದ ವಿಷದೋಷದಿಂದ ರಾಣಿಯ ಗರ್ಭ ಏಳು ವರ್ಷ ಕಾಲ ಹೊಟ್ಟೆಯಲ್ಲಿಯೇ ನಿಂತಿತ್ತು. ಬಾಹುವು ವೃದ್ಧನಾಗಿ ಔರ್ವ ಎಂಬ ಮುನಿಯ ಆಶ್ರಮದ ಬಳಿ ಸತ್ತು ಹೋದನು. ಆಗ ರಾಣಿಯು ಅವನ ಚಿಂತೆಯೊಡನೆ ಸಹಸಗಮನಕ್ಕೆ ಯತ್ನಿಸಿದಾಗ ಔರ್ವ ಮಹರ್ಷಿ ಆಕೆಯನ್ನು ತಡೆದು ಮಗುವಿಗಾಗಿ ನೀನು ಬದುಕಬೇಕೆಂದು ಅವಳು ಚಿತೆಯೇರದಂತೆ ಮಾಡಿದನು. ತನ್ನ ಆಶ್ರಯದಲ್ಲಿ ಅವಳನ್ನು ಸಲಹಿಸಿದನು. ಕೆಲ ಕಾಲದಲ್ಲಿ ಆಕೆ ಗರಸಹಿತನಾದ ವಿಷಸಹಿತ ಮಗನನ್ನು ಹೆತ್ತಳು. ಔರ್ವನು ಮಗುವಿಗೆ ಸಗರ ಎಂದು ಹೆಸರಿಟ್ಟನು. ಸಗರನು ಬೆಳೆದು ದೊಡ್ಡವನಾದಾಗ ತನ್ನ ತಂದೆಯು ಹೈಹಯತಾಲ ಜಂಘಾದಿಗಳಿಂದ ಸೋಲಬೇಕಾಯಿತೆಂದು ತಿಳಿದು ಕೂಡಲೇ ಅವರೊಡನೆ ಯುದ್ಧ ಮಾಡಿ ಅವರನ್ನು ವಧಿಸಿದನು. ಸಗರನು ಸಪ್ತದ್ವೀಪ ಸಹಿತವಾದ ಭೂಮಂಡಲವನ್ನು ಆಳತೊಡಗಿದನು. ಇವನಿಗೆ ಸುಮತಿ, ಕೇಶಿನಿ ಎಂಬಿಬ್ಬರು ಪತ್ನಿಯರಿದ್ದರು. ಔರ್ವ ಮುನಿಯ ವರಪ್ರಸಾದದಿಂದ ಕೇಶಿನಿಯು ವಂಶವನ್ನು ನಡೆಸುವ ಒಬ್ಬ ಮಗನನ್ನು, ಸುಮತಿಯು ಅರವತ್ತು ಸಾವಿರ ಮಕ್ಕಳನ್ನು ಹೆತ್ತರು. ಅಸಮಂಜ ಅಸಮಂಜಸ ಕೇಶಿನಿಯ ಮಗ. ಆದರೆ ಇವನು ದುರ್ನಡತೆಯುಳ್ಳವನಾಗಿ ಇವನ ಎಲ್ಲಾ ತಮ್ಮಂದಿರು ಅವನ ಚಾಳಿಯನ್ನೇ ಅನುಸರಿಸಿದರು. ಇದರಿಂದ ಜಗತ್ತಿನಲ್ಲಿ ಯಜ್ಞ ಕಾರ್ಯಗಳು ವಿಫಲವಾದವು. ಅಂಶುಮಂತ ಅಸಮಂಜಸನ ಮಗ. ಸಗರ ಸ್ವಲ್ಪ ಕಾಲದಲ್ಲಿ ಅಶ್ವಮೇಧ ಯಾಗವನ್ನು ಕೈಗೊಂಡನು. ಯಾಗದ ಕುದುರೆ ಕಾಣದಾಗಿ ಸಗರ ಪುತ್ರರು ಕುದುರೆಯ ಕುರಗಳ ಚಿಹ್ನೆಯನ್ನನುಸರಿಸಿ ಹೋಗಲು ಅದು ಪಾತಾಳದಲ್ಲಿ ಸುತ್ತಾಡುತ್ತಿದ್ದುದು ಕಂಡುಬಂದಿತು. ಅಲ್ಲಿ ಹತ್ತಿದ್ದ ಹತ್ತಿರದಲ್ಲಿ ಕಪಿಲ ಮುನಿಗಳಿರಲು ಸಗರ ಮಕ್ಕಳು ಕಪಿಲ ಮುನಿಯೇ ಕಳ್ಳನೆಂದು ಅವರನ್ನು ಕೊಲ್ಲಲು ಧಾವಿಸಿದರು. ಆದರೆ ಕಪಿಲರು ಕಣ್ಣು ಬಿಡಲು ಸಗರ ಪುತ್ರರು ಉದ್ಭವಿಸಿದ ಬೆಂಕಿಯಿಂದ ಸುಟ್ಟು ನಾಶವಾದರು. ಸಗರನು ವಿಷಯ ತಿಳಿದು ಅಂಶುಮಂತನನ್ನು ಕುದುರೆ ತರಲು ಕಳುಹಿಸಿದನು. ಕಪಿಲರ ಬಳಿ ಬಂದು ಅವರನ್ನು ಅವರನ್ನು ಸ್ತುತಿಸಲು ಕಪಿಲರು, ಈ ಕುದುರೆಯನ್ನು ನೀನು ತಾತನಾಗಿ ಒಪ್ಪಿಸು, ನಿನ್ನ ತಾತನಿಗೆ ಒಪ್ಪಿಸು. ನಿನ್ನ ಮೊಮ್ಮಗನು ಗಂಗೆಯನ್ನು ಸ್ವರ್ಗದಿಂದ ಭೂಮಿಗೆ ತರುವನು. ನೀನು ಏನಾದರೂ ವರವನ್ನು ಕೇಳಿಕೋ ಎಂದರು. ಅಂಶ್ ಅಂಶುಮಂತನು ತನ್ನ ಪಿತೃಗಳಿಗೆ ಸ್ವರ್ಗ ಪ್ರಾಪ್ತಿಯಾಗುವಂತೆ ಅನುಗ್ರಹಿಸಿ ಎಂದು ಕೇಳಿಕೊಳ್ಳಲು ಕಪಿಲರು ಗಂಗಾಜಲವು ಇವರ ಅಸ್ಥಿಭಸ್ಮಗಳಿಗೆ ಸ್ಪರ್ಶವಾದಾಗ ಸ್ವರ್ಗ ಸೇರುವರು ಎಂದು ಹೇಳಿದರು. ಅಂಶುಮಂತನು ಮುನಿಗಳಿಗೆ ನಮಸ್ಕರಿಸಿ ಕುದುರೆ ಸಮೇತ ಯಾಗಶಾಲೆಗೆ ಬಂದನು. ಸಗರನು ಯಾಗವನ್ನು ಪೂರೈಸಿದನು. ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ. ಇವನು ತಪಸ್ಸು ಮಾಡಿ ಗಂಗೆಯನ್ನು ಸ್ವರ್ಗದಿಂದ ಭೂಮಿಗೆ ತಂದದ್ದರಿಂದ ಗಂಗೆಗೆ ಭಗೀರಥಿ ಎಂದು ಹೆಸರಿಡಲಾಯಿತು. ಭಗೀರಥನ ವಂಶಜರಲ್ಲಿ ಬಂದವನು ಸೌದಾಸ. ಇವನು ಒಮ್ಮೆ ಬೇಟೆಗೆ ಹೋದಾಗ ಎರಡು ಹುಲಿಗಳನ್ನು ನೋಡಿ ಕೊಂದು ಹಾಕಿದನು. ಒಂದು ಹುಲಿ ಸಾಯುವಾಗ ಭೀಕರಾಕೃತಿ ತಾಳಿ ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುವೆನೆಂದಿತು. ಅವನೊಬ್ಬ ರಾಕ್ಷಸ.
ಸೌದಾಸ ಕಾಲ ಕೆಲ ಕಾಲದಲ್ಲಿ ಒಂದು ಯಜ್ಞ ಮಾಡಿದನು. ಯಜ್ಞ ಮುಗಿದಾಗ ಗುರು ವಸಿಷ್ಠರು ಹೊರಗಡೆ ಹೋಗಿರಲು ರಾಕ್ಷಸನು ವಸಿಷ್ಠರ ರೂಪದಲ್ಲಿ ಬಂದು ನನಗೆ ನರಮಾಂಸ ಭೋಜನ ನೀಡಬೇಕು, ಬೇಗ ಅಡಿಗೆ ಮಾಡಿಸು ಎಂದು ಹೇಳಿ ಹೊರಟು ಹೋದನು. ಬಳಿಕ ಅವನೇ ಅಡಿಗೆಯವನ ವೇಷದಲ್ಲಿ ಬಂದು ನರಮಾಂಸದ ಅಡಿಗೆ ಮಾಡಿ ರಾಜನಿಗೆ ಒಪ್ಪಿಸಿದನು. ನಿಜ ವಸಿಷ್ಠರು ಊಟಕ್ಕೆ ಕೂತಾಗ ನರಮಾಂಸ ಕಂಡು ರಾಜನಿಗೆ ನೀನು ರಾಕ್ಷಸನಾಗು ಎಂದು ಶಪಿಸಿದರು. ಆದರೆ ನಿಜ ಸಂಗತಿ ತಿಳಿದಾಗ ವಸಿಷ್ಠರು ನಿನಗೆ ಹನ್ನೆರಡು ವರ್ಷಗಳ ಕಾಲ ಮಾತ್ರ ನರಮಾಂಸ ಭಕ್ಷಣ ಉಂಟಾಗುವುದು ಎಂದು ಹೇಳಿದರು. ಸೌದಾಸ ಗುರುಗಳನ್ನೇ ಶಪಿಸಲು ನೋಡಿದಾಗ ಆತನ ಪತ್ನಿ ಮಂದಯಂತಿಯು ವಸಿಷ್ಠರು ಕುಲದೇವತಾ ಸ್ವರೂಪವೆಂದು ಹೇಳಿ ಬಿಡಿಸಿದಳು. ಆಗ ಶಪಿಸಲು ಕೊಂಡ ಬೊಗಸೆ ನೀರನ್ನು ರಾಜನು ಕಾಲ ಮೇಲೆ ಚೆಲ್ಲಿಕೊಳ್ಳಲು ಪಾದಗಳು ಕಾಂತಿಹೀನವಾಗಿ ಅವನಿಗೆ ಕಲ್ಮಶಪಾದನೆಂದು ಹೆಸರಾಯಿತು. ಶಾಪಗ್ರಸ್ತ ಸೌದಾಸ ನರಭಕ್ಷಣ ಮಾಡುತ್ತಾ ಇರಲು ಒಂದು ದಿನ ಋತುಕಾಲದಲ್ಲಿ ತನ್ನ ಹೆಂಡತಿಯೊಡನೆ ಕೂಡಿದ್ದ ಒಬ್ಬ ಮುನಿಯನ್ನು ಕಂಡನು. ಆಗ ಸೌದಾಸನು ಬ್ರಾಹ್ಮಣನನ್ನು ಹಿಡಿದು ಭಕ್ಷಿಸಿಬಿಟ್ಟನು. ಇದರಿಂದ ಸಿಟ್ಟಿಗೆದ್ದ ಬ್ರಾಹ್ಮಣನ ಹೆಂಡತಿ ರಾಜನಿಗೆ ನೀನೂ ಸಹ ಕಾಮೋಪಭೋಗದಲ್ಲಿದ್ದಾಗ ಸಾಯಿ ಎಂದು ಶಪಿಸ್ ಶಾಪವಿತ್ತಳು. ಹನ್ನೆರಡು ವರ್ಷಗಳಲ್ಲಿ ಸೌದಾಸನು ಶಾಪ ವಿಮುಕ್ತನಾದಾಗ ತನ್ನ ಹೆಂಡತಿ ಮದಯಂತಿಯೊಂದಿಗೆ ಕೂಡಲು ಬಯಸಿದಾಗ ಅವಳು ಶಾಪವನ್ನು ನೆನಪಿಗೆ ತಂದಳು. ಸೌದಾಸ ಸ್ತ್ರೀ ಸಂಘವನ್ನೇ ಬಿಟ್ಟನು. ವಸಿಷ್ಠರು ರಾಜನ ಕೋರಿಕೆಯಂತೆ ನಿಯೋಗ ವಿಧಿಯಿಂದ ಮಂದಯಂತಿಗೆ ಗರ್ಭದಾನ ಮಾಡಿದರು. ಏಳು ವರ್ಷಗಳ ಬಳಿಕ ಕಲ್ಲಿನಿಂದ ಗರ್ಭ ಕುಟ್ಟಿದಾಗ ಒಬ್ಬ ಮಗನು ಜನಿಸಲು ಅವನಿಗೆ ಅಶ್ಮಕ ಅಂದರೆ ಅಶ್ಮ ಎಂದರೆ ಕಲ್ಲು ಎಂದು ಹೆಸರಿಡಲಾಯಿತು. ಇವನ ಮಗ ಮೂಲಕ. ಇವನ ವಂಶದಲ್ಲಿ ಬಂದವನೇ ಖಟ್ವಾಂಗ. ಇವನು ದೇವಾಸುರ ಯುದ್ಧದಲ್ಲಿ ಅಸುಸರ ಅಸುರರನ್ನು ಸಂಹಾರ ಮಾಡಿದನು. ದೇವತೆಗಳು ವರವನ್ನು ಕೊಡಲು ಖಟ್ವಾಂಗನು ನನ್ನ ಆಯಸ್ಸು ಎಷ್ಟೆಂದು ಹೇಳಿರಿ ಎಂದು ಬೇಡಿದನು. ದೇವತೆಗಳು ಒಂದು ಮುಹೂರ್ತ ಕಾಲ ಎನ್ನಲು ಭೂಲೋಕಕ್ಕೆ ಬಂದು ಭಗವಾನ್ ವಾಸುದೇವನಲ್ಲಿ ತನ್ನ ಮನಸ್ಸು ನಿಲ್ಲಿಸಿ ಅವನಲ್ಲಿ ಲೀನನಾದನು. ಇವನ ಮಗ ದಶರಥ. ದಶರಥನ ನಾಲ್ಕು ಮಕ್ಕಳಲ್ಲಿ ಹಿರಿಯವನು ಶ್ರೀರಾಮ, ಭಗವಾನ್ ವಿಷ್ಣುವಿನ ಅವತಾರ. ಲಂಕೇಶ್ವರನಾದ ರಾವಣನನ್ನು ಯುದ್ಧ ಮಾಡಿ ಸಂಹರಿಸಿ ಆತನು ಅಪಹರಿಸಿದ್ದ ತನ್ನ ಪತ್ನಿ ಸೀತೆಯನ್ನು ಬಿಡಿಸಿ ತಂದು ಅಯೋಧ್ಯೆಯಲ್ಲಿ ಪಟ್ಟಾಭಿಷಿಕ್ತನಾಗಿ ಹನ್ನೊಂದು ಸಾವಿರ ವರ್ಷಗಳ ಕಾಲ ರಾಜ್ಯಭಾರ ಮಾಡಿದನು. ಇವನಿಗೆ ಲವಕುಶರೆಂಬ ಇಬ್ಬರು ಮಕ್ಕಳು. ಲಕ್ಷ್ಮಣ, ಭರತ, ಶತ್ರುಘ್ನರಿಗೂ ತಲಾ ಎರಡು ಮಕ್ಕಳಾದವು. ಕುಶನಿಗೆ ಅತಿಥಿ, ಅತಿಥಿಗೆ ನಿಷೇಧ, ಅವನಿಗೆ ಅನಲ, ಅನಲನಿಗೆ ನಭ, ನಭನಿಗೆ ಪುಂಡರೀಕ ಮಕ್ಕಳು. ಇವರಲ್ಲದೆ ರುರು, ದೇವಲ, ವಜ್ರನಾಭ, ಶಂಕಣ, ವಿಶ್ವಸಹ, ಸುಸಂಧಿ, ಬೃಹಸ್ಥಲ ಇವರೆಲ್ಲರೂ ಇಕ್ಷಾಕು ವಂಶದ ರಾಜರು. ಬೃಹಸ್ಥಲನು ಮಹಾಭಾರತ ಯುದ್ಧದಲ್ಲಿ ಅಭಿಮನ್ಯುವಿನಿಂದ ಹತನಾದನು.
ಇಕ್ಷಾಕುವಿನಿಗೆ ನಿಮಿ ಎಂಬ ಒಬ್ಬ ಮಗನಿದ್ದನು. ಇವನು ಸಾವಿರ ವರ್ಷಗಳ ಕಾಲ ಮಾಡುವ ಒಂದು ಯಾಗವನ್ನಾರಂಭಿಸಿ ವಸಿಷ್ಠರನ್ನು ಹೋತೃವಾಗಿರಲು ಕೇಳಿಕೊಂಡನು. ಆದರೆ ವಸಿಷ್ಠರು ಐನೂರು ವರ್ಷಗಳ ಕಾಲ ನಂತರ ನಾನು ಋತ್ವಿಜನಾಗುವೆನು, ಅಲ್ಲಿಯವರೆಗೂ ಕಾಯಿ ಎಂದು ಹೇಳಿ ದೇವೇಂದ್ರನು ನಡೆಸುತ್ತಿದ್ದ ಯಾಗಕ್ಕೆ ಹೊರಟು ಹೋದರು. ನಿಮಿ ಗೌತಮಾದಿ ಮುನಿಗಳನ್ನಿಟ್ಟುಕೊಂಡು ಯಾಗ ನಡೆಸಿಯೇ ನಡೆಸಿದನು. ಇಂದ್ರನ ಯಾಗ ಮುಗಿಸಿ ವಸಿಷ್ಠರು ನಿಮಿಯ ಯಜ್ಞಕ್ಕಾಗಿ ಓಡೋಡಿ ಬಂದು ನಿಮಿರಾಜ ನಿದ್ರಿಸುತ್ತಿದ್ದುದನ್ನು ಕಂಡು ಇವನು ದೇಹರಹಿತನಾಗಲಿ ಎಂದು ಶಾಪ ಕೊಟ್ಟರು. ನಿಮಿಯು ತಾನು ಮಲಗಿದ್ದಾಗ ಶಾಪ ಕೊಟ್ಟರೆಂದು ವಸಿಷ್ಠರಿಗೂ ಅವನ ದೇಹ ಬಿದ್ದು ಹೋಗಲಿ ಎಂದು ಶಾಪವಿತ್ತನು. ವಸಿಷ್ಠರು ಶಾಪಪೀಡಿತರಾಗಿ ದೇಹ ತ್ಯಜಿಸಿದರು. ಮುಂದೆ ಮಿತ್ರಾವರುಣರ ವೀರ್ಯದಲ್ಲಿ ಸೇರಿ ಅದು ಸ್ಖಲಿತವಾದಾಗ ಸೃಷ್ಟಿಯಾದರು. ನಿಮಿಯು ತೀರಿಕೊಳ್ಳಲು ಯಜ್ಞ ಸಮಾಪ್ತಿಗೈದ ಋತ್ವಿಜರು ಹವಿರ್ಭಾಗ ಸ್ವೀಕರಿಸಲು ಬಂದ ದೇವತೆಗಳಲ್ಲಿ ನಿಮಿಯು ಬದುಕಬೇಕೆಂಬ ವರವನ್ನು ಬೇಡಿದರು. ದೇವತೆಗಳು ವರ ನೀಡಿದರು. ನಿಮಿಯು ತಾನು ಸಕಲ ಜೀವಿಗಳ ಕಣ್ಣುಗಳಲ್ಲಿ ನೆಲೆಸಬಯಸುತ್ತೇನೆ, ಶರೀರ ಸಂಬಂಧ ಬೇಡ ಎಂದು ಬಿಟ್ಟನು. ನಿಮಿಗೆ ಮಕ್ಕಳಿರದೆ ರಾಜ್ಯ ಅರಾಜಕವಾಗುವುದೆಂದು ಆತನ ಶರೀರವನ್ನು ಹರಿಣಿಯಿಂದ ಮಥಿಸಲು ಜನಕನೆಂಬುವನು ಜನಿಸಿದನು. ತಂದೆ ವಿದೇಹನಾದ್ದರಿಂದ ಅವನಿಗೆ ವೈದೇಹನೆಂದು ಹೆಸರಾಯಿತು. ಜನಕನಿಂದ ಕೃತಿಯೆಂಬುವನ ವರೆಗೆ ಜನಕನ ವಂಶಾವಳಿ ಇದೆ. ಇವರೆಲ್ಲರೂ ಮೈಥಿಲರೆಂದು ಖ್ಯಾತಿವೆತ್ತರು ಎಂದು ವಿವರ ನೀಡಿದ ಪರಾಶರರು ಮೈತ್ರೇಯರಿಗೆ ಚಂದ್ರವಂಶದ ರಾಜರ ಕಥೆ ಹೇಳತೊಡಗಿದರು. ಮೈತ್ರೇಯ, ಚಂದ್ರವಂಶದ ರಾಜರಲ್ಲಿ ನಹುಷ, ಯಯಾತಿ ಮೊದಲಾದವರು ಪ್ರಸಿದ್ಧರು. ಬ್ರಹ್ಮನ ಮಗನಾದ ಅತ್ರಿ ಮಹರ್ಷಿಯಲ್ಲಿ ಚಂದ್ರನು ಜನಿಸಿದನು. ಚಂದ್ರನನ್ನು ಬ್ರಹ್ಮನು ನಕ್ಷತ್ರಗಳಿಗೆ ಅಧಿಪತಿಯನ್ನಾಗಿಸಿ ಪಟ್ಟಾಭಿಷೇಕ ಮಾಡಿದರು. ಚಂದ್ರ ರಾಜಸೂಯ ಯಾಗ ಮಾಡಿ ಯಶಸ್ಸು ಪಡೆದು ಗರ್ವಿತನಾದನು. ಆ ಈ ಅಹಂಕಾರದಿಂದಾಗಿ ಅವನು ದೇವಗುರುವಾದ ಬೃಹಸ್ಪತಿಯ ಪತ್ನಿ ತಾರೆಯನ್ನು ಅಪಹರಿಸಿದನು. ಬೃಹಸ್ಪತಿಯ ಮೇಲಿನ ದ್ವೇಷದಿಂದ ಶುಕ್ರಾಚಾರ್ಯನು ಚಂದ್ರನ ನೆರವಿಗೆ ಬಂದನು. ಬೃಹಸ್ಪತಿಗೆ ಸಾಕ್ಷಾತ್ ರುದ್ರನೇ ನೆರವಾದನು. ಇದರಿಂದ ದೇವಾಸುರರಿಗೆ ಯುದ್ಧ ನಡೆದು ಯುದ್ಧ ನಿಲ್ಲುವ ಹಂತಕ್ಕೆ ಮುಟ್ಟಿದ್ದಾಗ ಜನರ ಕೋರಿಕೆಯಂತೆ ಬ್ರಹ್ಮನು ಶುಕ್ರಾಚಾರ್ಯ ಮತ್ತು ರುದ್ರರನ್ನು ದೇವಾಸುರರನ್ನು ತಡೆದು ಯುದ್ಧ ನಿಲ್ಲಿಸಿ ಬೃಹಸ್ಪತಿಗೆ ತಾರೆಯನ್ನು ಕೊಡಿಸಿದನು. ಆದರೆ ತಾರೆ ಗರ್ಭಿಣಿಯಾಗಿದ್ದಳು. ಬೃಹಸ್ಪತಿ ತಾರೆಯ ಗರ್ಭವನ್ನು ನೂರಜು ಹುಲ್ಲಿನ ಮಧ್ಯೆ ವಿಸರ್ಜಿಸಿದಳು. ಮಗು ತೇಜೋಮಯವಾಗಿದ್ದಿತು. ತಾರೆಯನ್ನು ಕುಮಾರನು ಬೃಹಸ್ಪತಿಯ ಮಗನೋ ಚಂದ್ರನ ಮಗನೋ ಎಂದು ದೇವತೆಗಳು ಮೊದಲುಗೊಂಡು ಬ್ರಹ್ಮನು ಕೇಳಿದನು. ಕಡೆಗೆ ತಾರೆಯು ನಾಚಿಕೆಯಿಂದ ಚಂದ್ರನ ಮಗ ಎಂದು ಒಪ್ಪಿಕೊಂಡಳು. ಹರ್ಷಿತನಾದ ಚಂದ್ರ ಮಗನಿಗೆ ಬುಧ ಎಂಬ ನಾಮಕರಣ ಮಾಡಿದನು. ಬುಧನಿಗೆ ಇಳೆಯಲ್ಲಿ ಪುರೂರವನು ಹುಟ್ಟಿದನು.
ಇವನು ಒಮ್ಮೆ ಭೂಲೋಕದಲ್ಲಿ ವಾಸಿಸಲು ಬಂದಿದ್ದ ಊರ್ವಶಿಯನ್ನು ಕಂಡು ಮೋಹಿಸಿ ಮದುವೆಯಾದನು. ಆದರೆ ಅವಳು ಅವನಲ್ಲಿ ತನ್ನ ಮಕ್ಕಳಂತಿರುವ ಎರಡು ಕುರಿಮರಿಗಳು ಶಯನ ಸಮೀಪದಲ್ಲಿರುತ್ತವೆಯಾದರೂ ಅವನ್ನು ಅಟ್ಟಬಾರದು ಹಾಗೂ ಅವನು ಬೆತ್ತಲೆಯಾಗಿ ಕಾಣಿಸಿಕೊಳ್ಳಬಾರದು, ತುಪ್ಪವೇ ತನ್ನ ಆಹಾರವಾಗಿರುವುದು ಎಂದು ನಿಯಮ ಹಾಕಿದಳು. ಪುರೂರವನು ಇದಕ್ಕೊಪ್ಪಿದನು. ಒಂದು ದಿನ ರಾತ್ರಿ ವಿಶ್ವವಸು ಎಂಬ ಗಾಂಧರ್ವ ಕುರಿಯೊಂದನ್ನು ಅಪಹರಿಸಿ ಒಯ್ಯುತ್ತಿರಲು ಅದು ಕಿರುಚಿತು. ಊರ್ವಶಿಗೂ ಪುರೂರವನಿಗೂ ಎಚ್ಚರವಾಯಿತು. ಪುರೂರವ ಆಗ ಬೆತ್ತಲೆಯಿದ್ದನು. ಗಂಧರ್ವನ ಪ್ರಭೆಯ ಬೆಳಕಿನಲ್ಲಿ ಊರ್ವಶಿಗೆ ಪುರೂರವನ ಬೆತ್ತಲೆ ಶರೀರ ಕಾಣಿಸಿತು. ನಿಯಮ ಮರಿ ಮುರಿತೆಂದು ಊರ್ವಶಿ ಸ್ವರ್ಗಲೋಕಕ್ಕೆ ಹಿಂತಿರುಗಿದಳು. ಪುರೂರವ ಅವಳ ಚಿಂತೆಯಲ್ಲಿ ಹುಚ್ಚನಂತೆ ಅಲೆಯುತ್ತಾ ಕಡೆಗೆ ಒಂದು ದಿನ ಕಮಲ ಸರೋವರದಲ್ಲಿ ಕಾಣಿಸಿಕೊಂಡಾಗ ಅವಳನ್ನು ಹಿಂದಕ್ಕೆ ಬಾ ಎಂದು ಕರೆದನು. ಆಗ ಊರ್ವಶಿ ತಾನು ಗರ್ಭಿಣಿಯಾಗಿರುವಳೆಂದು ಇನ್ನೊಂದು ವರ್ಷ ಬಿಟ್ಟು ಇದೇ ಸ್ಥಳಕ್ಕೆ ಬಂದು ಮಗುವನ್ನು ಪಡೆಯಬೇಕೆಂದು ಹಾಗೂ ತಾನು ಒಂದು ರಾತ್ರಿ ಅವನೊಡನೆ ಇರುವೆಳೆಂದು ಹೇಳಿದಳು. ಪುರೂರವನು ಅಂತೆಯೇ ಮಾಡಲು ಊರ್ವಶಿ ಅವನಿಗೆ ಆಯು ಎಂಬ ಹೆಸರಿನ ಮಗನನ್ನು ಕೊಟ್ಟಳು. ಬಳಿಕ ಅವಳು ಅವನೊಡನಿದ್ದು ಐದು ಮಕ್ಕಳು ಹುಟ್ಟುವಂತಹ ಗರ್ಭವನ್ನು ಧರಿಸಿದಳು. ಗಂಧರ್ವರು ಪ್ರಾಪ್ತರಾಗಿ ವರವನ್ನು ಕೊಡಲು ಮುಂದೆ ಬಂದರು. ಪುರೂರವನು ತನಗೆ ಊರ್ವಶಿ ಸಹವಾಸಕ್ಕಿಂತ ಬೇರೇನು ಬೇಡ ಎಂದು ಬಿಟ್ಟನು. ಆಗ ಗಂಧರ್ವರು ಅವನಿಗೆ ಅಗ್ನಿಸ್ಥಲಿಯನ್ನು ಕೊಟ್ಟು ಇದನ್ನು ವೈದಿಕ ವಿಧಿಯಂತೆ ಮೂರು ವಿಭಾಗ ಮಾಡಿ ಊರ್ವಶಿಯ ಸಹವಾಸ ಬರಲೆಂದು ಯಾಗ ಮಾಡು, ಆಗ ನಿನ್ನ ಇಷ್ಟವು ನೆರವೇರುವುದು ಎಂದು ಹೇಳಿ ಹೋದರು. ಪುರೂರವನು ಅಗ್ನಿವಿಧಿಯಿಂದ ನಾನಾ ಬಗೆಯ ಯಜ್ಞಗಳನ್ನು ಮಾಡಿ ಗಂಧರ್ವಲೋಕ ಸೇರಿ ಊರ್ವಶಿಯೊಡನೆ ಇರತೊಡಗಿದನು. ಪುರೂರವ ಅಗ್ನಿಯನ್ನು ಮೂರು ಭಾಗ ಮಾಡಿದುದರಿಂದ ಅದು ತ್ರೇತಾಗ್ನಿಯಾಯಿತು. ಮೈತ್ರೇಯ, ಪುರೂರವನ ಆರು ಮಕ್ಕಳಿಂದ ಸಂತಾನ ವೃದ್ಧಿಯಾಗಿ ಆ ವಂಶದಲ್ಲಿ ಜಾಹ್ನು ಎಂಬುವನು ಹುಟ್ಟಿದನು. ಇವನು ಒಮ್ಮೆ ಭಗೀರಥನು ತಂದಿದ್ದ ಗಂಗಾಜಲವು ಯಜ್ಞಶಾಲೆಯಲ್ಲಿ ತುಂಬಿಕೊಂಡದ್ದನ್ನು ಕಂಡು ಕೋಪದಿಂದ ಆ ಜಲವನ್ನು ಕುಡಿದು ಬಿಟ್ಟನು. ಆಗ ದೇವರ್ಷಿಗಳು ಜಾಹ್ನುವನ್ನು ಸಮಾಧಾನಪಡಿಸಿ ಗಂಗೆ ಅವನ ಮಗಳಾಗಿ ಹುಟ್ಟುವಂತೆ ಏರ್ಪಾಟು ಮಾಡಿದರು. ಜಾಹ್ನುವಿನ ವಂಶಜರಲ್ಲಿ ಗಾದಿ ಎಂಬುವನು ವಿಖ್ಯಾತನಾದನು. ಇವನ ಮಗಳಾದ ಸತ್ಯವತಿಯನ್ನು ರುಚಿಕನೆಂಬ ಬ್ರಾಹ್ಮಣನು ಮದುವೆಯಾಗ ಬಯಸಿದನು. ಆಗ ಗಾದಿ ಕನ್ಯಾ ಶುಲ್ಕವಾಗಿ ಬಿಳಿ ಬಣ್ಣದ ವಾಯುವೇಗದ ಒಂದು ಕಿವಿ ಮಾತ್ರ ಕಪ್ಪಾಗಿ ಇರುವ ಸಾವಿರ ಕುದುರೆಗಳನ್ನು ಕೊಟ್ಟರೆ ಆಗಬಹುದು ಎಂದನು. ರುಚಿಕನು ಅಂತಹ ಕುದುರೆಗಳನ್ನು ವರುಣ ದೇವನಿಂದ ಪಡೆದು ಗಾದಿಗೆ ಸಮರ್ಪಿಸಿ ಸತ್ಯವತಿಯನ್ನು ಮದುವೆಯಾದನು. ಸತ್ಯವತಿಯ ತಾಯಿಗೆ ಗಂಡು ಮಕ್ಕಳಿರಲಿಲ್ಲ. ಹೆಂಡತಿಯ ಕೋರಿಕೆಯನ್ನು ಗ್ರಹಿಸಿ ರುಚಿಕ ಮಂತ್ರಪೂತನಾದ ಚಾರು ಚರುವನ್ನು ತನ್ನ ಹೆಂಡತಿಗೆ ಹಾಗೂ ಹೆಂಡತಿಯ ತಾಯಿಗೂ ಬೇರೆ ಬೇರೆ ಸಿದ್ಧಪಡಿಸಿ ಹೆಂಡತಿಗೆ ಕೊಟ್ಟು ಇಬ್ಬರೂ ಸೇವಿಸಿರೆಂದು ಹೇಳಿ ಕಾಡಿಗೆ ಹೋದನು. ಗಾದಿ ರಾಜನಲ್ಲವೇ? ಸತ್ಯವತಿಯ ತಾಯಿ ಮಗಳಿಗೆ, ಮಗಳೇ, ಎಲ್ಲರೂ ತಮ್ಮ ಮಗ ಗುಣಶಾಲಿಯಾಗಲು ಬಯಸುವರು. ಹೆಂಡತಿಯ ಸೋದರನ ಗುಣಗಳ ಬಗೆಗೆ ಅವರಿಗೇನೂ ಅಕ್ಕರೆ ಇರುವುದಿಲ್ಲ. ಆದ್ದರಿಂದ ನಿನ್ನ ಚರುವನ್ನು ನನಗೆ ಕೊಡು, ನನ್ನ ಚರುವನ್ನು ನೀನು ಸೇವಿಸು ಎಂದು ಹೇಳಲು ಇಬ್ಬರು ಚರುವನ್ನು ಅದಲು ಬದಲು ಮಾಡಿಕೊಂಡರು. ಇದನ್ನು ರುಚಿಕನು ಗ್ರಹಿಸಿ ಹೆಂಡತಿಯನ್ನು ನಿಂದಿಸಿದನು. ಎಂಥ ಕೆಲಸ ಮಾಡಿದೆ, ಇದರಿಂದ ನಿನಗೆ ಕ್ಷಾತ್ರ ಸ್ವಭಾವದವನಾದ ಮಗನು ಹುಟ್ಟುವನು, ನಿನ್ನ ತಾಯಿಗೆ ಬ್ರಾಹ್ಮಣ ಆಚಾರಗಳನ್ನು ಪಾಲಿಸುವ ಮಗ ಜನಿಸುವನು ಎಂದು ಹೇಳಿದನು. ಸತ್ಯವತಿಯು ಗಂಡನಲ್ಲಿ ತನ್ನ ತಪ್ಪನ್ನು ಒಪ್ಪಿಕೊಂಡು ತನಗೆ ಕ್ಷತ್ರಿಯ ಗುಣಸಂಪನ್ನನಾದ ಮಗನು ಬೇಡ, ಬೇಕಾದರೆ ಮೊಮ್ಮಗನು ಅಂಥವನಾಗಲಿ ಎಂದು ಪ್ರಾರ್ಥಿಸಿದಳು. ರುಚಿಕನು ಅದಕ್ಕೊಪ್ಪಿದನು. ಬಳಿಕ ಸತ್ಯವತಿ ಜಮದಗ್ನಿ ಎಂಬ ಮಗನನ್ನು ಅವಳ ತಾಯಿ ವಿಶ್ವಾಮಿತ್ರನೆಂಬ ಮಗನನ್ನು ಹಡೆದರು. ಸತ್ಯವತಿ ಕೌಶಿಕಿ ಎಂಬ ನಿಧಿ ನದಿಯಾಗಿ ಹೋದಳು. ಜಮದಗ್ನಿ ಇಕ್ಷ್ವಾಕು ವಂಶದವನಾದ ರೇಣುವಿನ ಮಗಳು ರೇಣುಕೆಯನ್ನು ಮದುವೆಯಾದನು. ಅವನಿಗೆ ಪರಶುರಾಮನೆಂಬ ಪರಮಾತ್ಮನಾದ ನಾರಾಯಣನ ಅಂಶಸಂಭೂತನು ಮಗನಾಗಿ ಜನಿಸಿದ. ವಿಶ್ವಾಮಿತ್ರನಿಗೆ ಶುನಃಶೇಪನೆಂಬುವನು ಮಗನಾದನು. ವಿಶ್ವಾಮಿತ್ರನಿಗೆ ಹಸ್ತಕ, ಹರಿತಕ ಮೊದಲಾದ ಔರಸ ಪುತ್ರರು ಇದ್ದರು. ಇವರಿಂದ ಹಲವು ಕೌಶಿಕ ಗೋತ್ರಗಳು ಉಂಟಾದವು. ಆಯುವಿನ ವಂಶದಲ್ಲಿ ಕ್ಷತ್ರವೃದ್ಧನು ಜನಿಸಿದ. ಇವನ ವಂಶಜ ಧನ್ವಂತರಿ. ಶರೀರೇಂದ್ರಿಯಗಳಿಗೆ ಜರ ವಿಕಾರವಿಲ್ಲದವನಾಗಿದ್ದನು. ಹಿಂದಿನ ಜನ್ಮದಲ್ಲಿ ಕ್ಷೀರಸಾಗರ ಮಥನ ಕಾಲದಲ್ಲಿ ಹುಟ್ಟಿದ್ದಾಗ ಭಗವಾನ್ ವಿಷ್ಣುವು ನೀನು ಕಾಶಿರಾಜನ ವಂಶದಲ್ಲಿ ಅವತರಿಸಿ ಆಯುರ್ವೇದವನ್ನು ಎಂಟು ವಿಭಾಗವಾಗಿ ವಿಂಗಡಿಸಿ ವ್ಯವಸ್ಥೆಗೊಳಿಸುವೆ ಹಾಗೂ ಯಜ್ಞದಲ್ಲಿ ಆವಿರ್ಭಾಗ ಪಡೆಯುವೆ ಎಂಬ ವರವನ್ನು ಕೊಟ್ಟಿದ್ದನು. ಇವನ ಮಗನು ಕೇತುಮಂತ, ಅವನ ಮಗ ಭೀಮರಥ. ಭೀಮರಥನ ಮೊಮ್ಮಗ ಪ್ರತರ್ದನ. ಶತ್ರುಜಿತ್ ಎಂದು ಖ್ಯಾತನಾಗಿ ಎಲ್ಲ ಶತ್ರುಗಳನ್ನು ಜಯಿಸಿದ್ದನು. ಇವನಿಗೆ ಕುವಲಯವೆಂಬ ಅಶ್ವ ಸಿಕ್ಕಿದ್ದರಿಂದ ಕುವಲಯಾಶ್ವ ಎಂಬ ಹೆಸರ ಇದ್ದಿತು. ಇವನು ಸತ್ಯಪರಾಯಣನಾಗಿದ್ದನು. ಇವನ ಮಗ ಅಲರ್ಕ. ಅವನ್ ಇವನಿಂದ ಸಂತತಿ ಮುಂದುವರಿದು ಭಾರ್ಗಭೂಮಿ ಎಂಬುವನ ಕಾಲದಲ್ಲಿ ಚಾತುರ್ವರ್ಣ್ಯವು ಪ್ರಚಾರವಾಯಿತು. ಇವರೆಲ್ಲ ಕ್ಷತ್ರವೃದ್ಧನ ಕ್ಷತ್ರವೃದ್ಧನ ಸಂತತಿಯ ಕಶ್ಯರಾಜರು. ಆಯುವಿಗೆ ರಾಜಿ ಎಂಬ ಮಗನಿದ್ದನು. ಅವನಿಗೆ ಐನೂರು ಮಕ್ಕಳಿದ್ದರು. ಇವನು ದೇವಸೈನ್ಯದ ನೆರವು ಪಡೆದು ಅಸುರ ಸೈನ್ಯವನ್ನು ಸಂಹರಿಸಿದನು. ಆಗ ಇಂದ್ರನೇ ಬಂದು ನಾನು ನಿನಗೆ ಪುತ್ರನಾಗಿದ್ದೇನೆ ಎಂದು ಹೇಳಿದನು. ರಜಿಯು ತೀರಿದ ಬಳಿಕ ಅವನ ಮಕ್ಕಳು ಇಂದ್ರನಲ್ಲಿಗೆ ಹೋಗಿ ರಾಜ್ಯದಲ್ಲಿ ಪಾಲು ಕೇಳಿದರು. ಅವನು ಕೊಡದಿರಲು ತಾವೇ ಇಂದ್ರನನ್ನು ಗೆದ್ದು ಸ್ವರ್ಗಾಧಿಪತ್ಯವನ್ನು ವಹಿಸಿಕೊಂಡರು. ಇಂದ್ರ ತ್ರಿಲೋಕಾಧಿಪತ್ಯವನ್ನು ಕಳೆದುಕೊಂಡು ಬೃಹಸ್ಪತಿಯನ್ನು ಮೊರೆಹೊಕ್ಕನು. ಬೃಹಸ್ಪತಿಯು ಇಂದ್ರನಿಗೆ ಮತ್ತೆ ಅಧಿಕಾರ ಕೊಡಿಸಲು ಸಲುವಾಗಿ ಅಭಿಚಾರಿಕ ಹೋಮ ಮಾಡಿದನು. ಇದು ರಜಿಪುತ್ರರಲ್ಲಿ ಬುದ್ಧಿ ವ್ಯಾಮೋಹ ಉಂಟು ಮಾಡಿತ್ತು. ಧರ್ಮಾಚರಣೆಯಿಂದ ವರ್ಜಿತರಾದರು. ಆಗ ಇಂದ್ರನು ರಜಿಪುತ್ರರನ್ನು ಸೋಲಿಸಿ ತನ್ನ ಸ್ಥಾನವನ್ನು ಮರಳಿ ಪಡೆದನು. ಆಯುವಿನ ಇನ್ನೊಬ್ಬ ಮಗ ನಹುಷ. ಯತಿ, ಯಹತಿ, ಸಂಹತಿ, ಆಯತಿ, ವಿಯತಿ, ಕೃತಿ ಎಂದು ನಹುಷನಿಗೆ ಆರು ಮಕ್ಕಳು.
ಇಲ್ಲಿಗೆ ಚತುರ್ಥಾಂಶದ ವಂಶಾವಳಿಗಳು, ಸಗರ ಸೌದಾಸರ ಚರಿತೆ, ಶ್ರೀರಾಮನ ಚರಿತೆ, ಜಹ್ನು, ಆಯು, ನಹುಷ ವಂಶ ಇದರ ವಿವರಣೆಗಳನ್ನು ತಿಳಿದುಕೊಂಡಿದ್ದೇವೆ. ಮುಂದಿನ ಅಧ್ಯಾಯದಲ್ಲಿ ಇನ್ನಷ್ಟು ಅಂಶಗಳನ್ನು ತಿಳಿದುಕೊಳ್ಳೋಣ. ಈ ಅಧ್ಯಾಯವನ್ನು ಕೇಳಿದವರು, ಓದಿದವರು, ಶ್ರವಣ ಮಾಡಿದವರಿಗೆ ಆ ಭಗವಂತನು ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.